ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಒಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಉಡಿ ತುಂಬುವಂಥ ಕಾರ್ಯಕ್ರಮ ದೇವ್ರಿಗೆಲ್ಲರಿಗೂ. ಅದು ನೋಡ್ರಿಪ್ಪ, ಅಮ್ಮ ಮೊದ್ಲಿಂತನೂ ಮಾಡ್ಕೊತ ಬಂದಾರೆ ಎಲ್ಲರ ಮದುವೆಯೊಳಗೆ. ಅದು ಮಾಡಿದ್ರನ ಅವ್ರಿಗೆ ಸಮಾಧಾನ ರೀ, ಇಲ್ಲ ತಂದ್ರೆ ಇಲ್ಲ. ಎಲ್ಲರೂ ಕಮೆಂಟ್ ಹಾಕ್ತೀರಿ, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಹೇಳಂದ್ರಿ. ಅದು ಅವ್ರಿಗೆ ಅದು ಮಾಡಿದ್ರನ ಅವ್ರಿಗೆ ಸಮಾಧಾನ ರೀ. ಅಂದ್ರೆ ಅವ್ರು ಮದುವೆ ಮಾಡೋದಕ್ಕೆ ಮುಂದೆ ಒಂಥರ ಹುಮ್ಮಸ್ಸು ರೀ ಅವ್ರಿಗೆ ಅಮ್ಮಾಗ. ಅದು ಒಂದು ಏನಾರ ಉಳಿತು ಅಂತ ಹೇಳಿದ್ರೆ ಅವ್ರಿಗೆ ಸಮಾಧಾನ ಇಲ್ಲ ರೀ. ನಾನು ಮೊದ್ಲಿಂತನೂ ಮಾಡ್ಕೊತ ಬಂದಿನೋ, ನಾನು ಮಾಡೋಕೆ ಇದನ್ನು ಅಂದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಅಂತಾರೆ ಅವರು. ಆಯ್ತು ಬಿಡಮ್ಮ ಅಂತಂದು ಹೇಳಿ ಇದು ಮಾಡಿದ್ರಿ. ಈಗ ನಾನು ಜಲ್ದಿ ರೆಡಿ ಆಗಿದ್ದೆ. ನಾನು ನಮ್ಮ ಸುಲ್ತಾನ್ ಬಂದಂದ್ರೆ ಅವ್ನ ಗಾಡಿ ಒಳಗೆಲ್ಲ ದೇವ್ರಿಗೂ ಹೋಗಿ ಬರ್ಬೇಕು ಅಂತೇಳಂದು ಅಮ್ಮ ಹೆಂಗೆ ಹೆಂಗೆ ಕೊಡ್ತಾರೆ ನಮ್ಮ ಕೈ ಒಳಗೆ, ಯಾವ ಯಾವ ದೇವ್ರಿಗೆ ಏನು ಕೊಡ್ತಾರೆ ಅದನ್ನ ಹೋಗಿ ನಾವು ಅವ್ರಿಗೆ ಮುಟ್ಟಿಸಿ ಬರ್ಬೇಕು ಅಂತೇಳಂದು ನಿನ್ನೆ ಹೇಳಿ ಬಂದಿದ್ರು ಅಮ್ಮ. ಅಡಿಕೆ ಎಲೆ ಹೂವು ಅದೆಲ್ಲ ತೊಗೊಂಬರಾಕ ಅಂತೇಳಂದು ಎ ಪಿ ಎಮ್ ಸಿಗೆ ಹೋಗಿ ತೊಗೊಂಬರ್ರಿ ಅಂತಂದ್ರೆ ಅವರು ನಮ್ಮ ಅಪ್ಪ ಒಲ್ಲೆ ಅಂದ್ರಂತೆ ಎ ಪಿ ಎಮ್ ಸಿಗೆ ಹೋಗಕ್ಕೆ, ಮಾಮಿಗೆ ಕರ್ಕೊಂಡು ಹೋಗಪ್ಪ ಅಂದ್ರಂತ್ರಿ. ಹಾಗಾಗಿ ನಮ್ಮ ಸುಲ್ತಾನ ಬರಾಕತ್ತಾನ ರೀ. ಬಂದಮೇಲೆ ಎ ಪಿ ಎಮ್ ಸಿಗೆ ಹೋಗ್ಬೇಕಿರಿ ಇನ್ನು ನಾವು ನಾವು ಅವ್ರು ಹೋಗಿ ಬಂದಾರನ ನಾವು ಬರ ಬರ ಇದಕ್ಕೆ ಹೋಗ್ಬಿಟ್ರೆ ಆಯ್ತು ಅಂತ ನಾ ಮಾಡಿದ್ದೆ ರೀ. ಈಗೆಲ್ಲ ದೇವ್ರಿಗಿನ ಇಲ್ಲ ಅಂತ್ರಿ. ಮಾಮಿ ರೆಡಿಯಾಗಿ ನಿನ್ನನ್ನು ಎ ಪಿ ಎಮ್ ಸಿಗೆ ಹೋಗೋಣಂತ ನಿನ್ನ ಕರ್ಕೊಂಡು ಹೋಗಂದ್ರ ಅನ್ನ ಬಾರಪ್ಪ ಹಂಗಾದ್ರ ಅಂತ ಹೇಳೀನಿ ರೀ. ಅವ್ನು ಬಂದಮೇಲೆ ಎ ಪಿ ಎಮ್ ಸಿಗೆ ಹೋಗಿ ಅಲ್ಲಿ ಏನೇನು ಬೇಕು ಎಲ್ಲ ತೊಗೊಂಡು ಬಂದ ನಂತರ ದೇವ್ರಿಗೆ ಹೋಗೋದ್ರಿ. ಬರಲಿಲ್ಲ ರೀ ನಮ್ಮ ಸುಲ್ತಾನ್ ಇನ್ನು. ನಾ ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದ್ರೆ ಸಹ ಬರಲಿಲ್ಲ ಅವನು. ಮತ್ತೊಂದು ಸಲ ದರ್ಗಾಕ್ಕೆ ಹೋಗ್ರಿ. ಹಂಗಾದ್ರೆ ದೇವ್ರ ದೀಪ ಹಚ್ಚಿ ಬಂದಿರಿ. ಮತ್ತು ಅದು ಅಮ್ಮ ಉಡಿ ತುಂಬೋದೆಲ್ಲ ಕೊಡ್ತಾರಲ್ರಿ, ಅವಾಗ ಒಮ್ಮೆ ಹೋಗ್ಬೇಕು. ನಾನು ಬೆಳಗ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ ಚಲೋ ಅನ್ಸಂಗಿಲ್ಲ ರೀ, ಹಾಗಾಗಿ ಹೋಗಿ ಬಂದೆ. ಈಗ ಒಂದು ಸ್ವಲ್ಪ ಚಾ ಇಡ್ತೀನಿ ರೀ. ಇದು ಬ್ಲೌಸ್ ನೋಡಿರಿ ಮೊದ್ಲಿಂದ ರೀ ಇದು. ನಮ್ಮ ಪರಿದಾಪ ಕೇಳಾಕತ್ತಿದ್ರಿ ಇದು ಯಾವಾಗಿನ ಸೀರೆ ಅಂತಂದು. ಮೊದ್ಲಿಂದ ನೋಡಪ್ಪ ಇದು ಬ್ಲೌಸ್ ಏನಾರ ಟೈಟ್ ಗಿಟ್ ಆಕೈತಿನ ಅಂತ ಮಾಡಿದ್ದೆ ನಾನು, ಕರೆಕ್ಟ್ ಆಗೈತೆ ನೋಡ್ರಿ ಅಂತಂದು. ಇಲ್ಲ ನೀನು ದಪ್ಪನೂ ಆಗಿಲ್ಲ ತೆಳ್ಳಗಾಗಿಲ್ಲ ಅಷ್ಟಾದಿತ್ತು ಅಂತಂದ್ರೆ ಕರೆಕ್ಟ್ ಕುಂತೈತೆ ನೋಡ್ರಿ. ಮೊದ್ಲಿಂದ ರೀ, ಯಾವಾಗ ಫಸ್ಟಿಗೆ ನಾವು ಅವಾಗನ ತೊಗೊಂಡಿದ್ದು ನೋಡ್ರಿ, ಮದುವೆ ಆಗಿನ ಮೇಲೆ ತೊಗೊಂಡಿದ್ದೆ. ಹಂಗೆ ಇಟ್ಬಿಟ್ಟೀನಿ ರೀ. ಯಾವಾಗ ಹುಟ್ಟಿದ್ನೇನೋ ಗೊತ್ತೇ ಇಲ್ಲ ರೀ, ನಂಗೆ ನೆನಪೇ ಇಲ್ಲ ಇದು. ಈಗ ಅದೊಂದು ಗಂಟು ಕಟ್ಟಿದ್ದಿತ್ತು, ಆ ಗಂಟನಾಗ ಯಾವಾರ ಸೀರೆ ಸಿಗ್ತಾವ ದೇವ್ರು ಮಾಡ್ದೈತಿ ನೋಡಂತಡಿ ಅಂತ ನೋಡಿದೆ, ಇದು ಸಿಕ್ತು ಉಟ್ಕೊಂಡೆ ರೀ. ನಮ್ಮ ಆಶಾಪ ನಾವು ಕೂಡ ಹೊಲಿಯೋದದ್ದು ನೋಡ್ರಿ, ನಮ್ಮ ಆಶಾಪನ ಹೊಲಿದಿದ್ರಿ ಇದು ಬ್ಲೌಸ್. ಅವಾಗ ಹೊಕ್ಕಿದ್ವಿ ನಾವು ಕಲಿಯಾಕ್ರಿ, ಆದ್ರೆ ನಾವು ಪೂರ ಕಲಿಲೇ ಇಲ್ಲ, ಅರ್ಧಂಬರ್ಧ ಕಲ್ತ್ಬಿಟ್ವಿ. ಎರಡೆರಡು ಎರಡು ಕ್ರಾಸ್ ಬೆಲ್ಟ್ ಹಚ್ತಿದ್ರು ನಮ್ಮ ಅಪ್ಪಾರಿ ಅವಾಗ. ಅಪ್ಪ ಇದು ಯಾಕೆ ಅರ್ಧಕ್ಕೆ ಐತೆ ಇದು ಅನ್ನೋದ್ರೊಳಗೆ ತಡಿ ಇನ್ನೊಂದು ಕ್ರಾಸ್ ಬೆಲ್ಟ್ ಹಚ್ಚನ್ರಿ ಅಂತ ಅಂದ್ರೆ ಅವಾಗ ನಮಗೂ ಹಂಗಿದ್ರಿಪ್ಪ ಹೊಲಿ. ನಮ್ಮ ಸುಲ್ತಾನ್ ಬಂದಾನಂದ್ರೆ ಜಲ್ದಿನ ಹೋಗ್ಬೇಕಂದ್ರೆ ಹತ್ತು ಗಂಟೆ ಹಾಕಿ ಮತ್ತೆ ಟೈಮ್ ಆಗಲಿ, ಇನ್ನೂ ಆಗಿಲ್ಲ ರೀ, ಬಂದೇ ಇಲ್ಲ ನೋಡ್ರಿ ಅವನಿನ್ನ. ಫೋನಾರ ಹಚ್ತಂತ ತಡ್ರಿ ಅವಂಗ. ಬಂದಂತ್ರಿ ಟೇರ್ ಮಾ ಟೇರ್ ಗಾಡಿ ಪಿರಾರು ಟೇರ್ ಅಂತಾನ್ರಿ. ಈ ಗಾಡಿ ಹೊಳ್ಸಾಕತ್ತಾನಂತ್ರಿ ಇನ್ನು. ಬಂದೆಲ್ಲ ಬಾರ್ಪ ಚಾ ಕಿಟ್ಟಿನಿ, ಚಾ ಕುಡ್ದು ಹೋಗೋಣ ಅಂತ ಬಾ ಅಂತ ಹೇಳಿದ್ರಿ.
ಹೊಂಟಿರ ಮಮ್ಮಿ?
ಹಾಂ, ಹೋಗಕತ್ತಿ ನೋಡಮ್ಮ, ಎ ಪಿ ಎಮ್ ಸಿಗೆ ಹೋಗಿ ಬರ್ತೀವಿ.
ಆಗಲೇ ಜಳಕ ಆತ ನಿಮ್ದು?
ಹಾಂ, ಈಗ ಎದ್ರಿ ಆಸಿಫ್ ಎದ್ದು ಹೋಗ್ಯಾನ?
ಮಮ್ಮಿನ ಈಗ ಎದ್ದು ಮಕ್ಕ ತಗೊಂಡು ಇಲ್ಲಿನ.
ಮಕ್ಕೊಂದ ನಾನು ಎಬ್ಸ್ ಅವ್ರಿಗಿನ.
ಹ್ಞೂ.
ಹೆಂಗಾದ್ರ ಹೋಗ್ಬರ್ತಾವ ನಾವು. ಸುಲ್ತಾನ್ ಬಂದ ಚಾ ಕುಡಿತೇನಪ್ಪ ನೀನು?
ಕೊಡ್ದಾನೆ.
ಅಲ್ಲಂತ ಇವತ್ತು ಥಂಡ್ ಕಡಿಮೆ ಐತಾ? ಥಂಡಿಲ್ಲ ಇವತ್ತು.
ಇವತ್ತು ಥಂಡಿ ಐತಿ.
ಇಲ್ಲ ಇಲ್ಲ, ಅದು ಮುದ್ದೆ ಮುದ್ದೆ ಮಕ್ಕೊಂಡ್ರೆ ಹಂಗಮ್ಮ ಅದು. ವ್ಯವಸ್ಥೆ ಮಗನ ಬರೋಬರ ನೀರಿಟ್ಟಿನಿ.
ಹ್ಞೂ.
ಎ ಪಿ ಎಮ್ ಸಿಗೆ ಬಂದ್ವಿ ನೋಡ್ರಿ ನಾವು. ಹಾಂ, ಅಲ್ಲೇ ಇರ್ತಾವಲ್ಲ ಅಡಿ ಅಡಿಕೆ ಎಲಿ ಹೂವು ಅದಂತಂದ್ರೆ ವಾಪಸ್ ಹೋಗೋ ಹೂ ತೊಗೊಂಡು ಹೋಗೋಣಂತದಿಲ್ಲ. ಇಲ್ಲಿ ಬಂದ್ವಿ ನೋಡ್ರಿಪ್ಪ ನಾವು ಎ ಪಿ ಎಮ್ ಸಿಗ್ರಿ. ಇಲ್ಲೆಲ್ಲ ಹೊರಗೆಲ್ಲ ಹಚ್ಬಿಟ್ರಿ ಈ ಸಲ, ಯಾಕ ಹೊರಗೆಲ್ಲ ಹಚ್ಬಿಟ್ಟಾರ? ಟೊಮೆಟೊ ಹಣ್ಣು ದುಬಾರಿ ಅದಾವು, ಹೆಂಗೆ ಬುಟ್ಟಿ ಹಚ್ಚಾರ ಏನು ಟೊಮೆಟೊ ಹಣ್ಣಿನ ಬುಟ್ಟಿ ಹೆಂಗ್ರಣ್ಣ? ಟೊಮೆಟೊ ಹಣ್ಣು ನೂರು ರೂಪಾಯಿ. ಎಲ್ಲ ಭಾಳ ದಿನ ಆಗಿತ್ತು ರೂಪಾಯಿ ಐತಿಲ್ಲ. ಇಲ್ಲಿ ನಮ್ಮ ಮನೆಗೆ ಬೆಳ್ಳುಳ್ಳಿ ಬೇಕಾಗ್ಯಾವ್ರಿ, ಹಂಗಾಗಿ ಬೆಳ್ಳುಳ್ಳಿ ತೊಗೊಂಡು ಹೋದ್ರ ಅಂತ ಹೇಳಿ ಅಂತ ಬಂದ್ವಿ ನಾವಿಲ್ಲಿ. ಒಂದು ಪಾವು ಕೆಜಿ ತಗೊಲ್ಲ ಇದು,
ये एक किलो है वो अर्धा किलो.
ಅದೊಂದು ಅರ್ಧ ಕೆ ಜಿ ಕೊಟ್ಬಿಡಪ್ಪ ಸಾಕು. ಬರೀ ಒಂದು ಹತ್ತು ಹತ್ತು ರೂಪಾಯಿ ತೊಗೊಂಬಂತ ಒಂದು ಮಾಡೋದಾಗೈತಿ ನಂದು.
एक किलो रे,
ಒಂದು ಕೆ ಜಿ ಕೊಡಪ್ಪ,
फिर अर्धा किलो सांगा.
ಅದು ಅದ್ರಕ್ಕ ಅರ್ಧ ಕೆ ಜಿ ಕೊಡು. ಈಗ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ತೊಗೊಂಡಿರಿ, ತೊಗೊಂಡು ಈಗ ಮತ್ತೆ ಹೋಗಕತ್ತೀವಿ ನೋಡಿ. ನಮಗೆ ಇದು ಬೇಕ್ರಿ ಈಗ ಅಡಿಗೆ. ಎಲ್ಲಿ ಎಲ್ಲರೂ ಸಬ್ಸ್ಕ್ರೈಬರ್ ಅದಾರ ಇಲ್ಲಿ. ಮೆಣಸಿನ್ಕಾಯಿ ಘಾಟ್ ತುಂಬೈತ್ರಿಪ್ಪ. ಹ್ಞೂ, ಇವರು ನಮ್ಮ ಸಬ್ಸ್ಕ್ರೈಬರೇ ಇಲ್ಲಿ ತೋರು. ಇಲ್ಲಿ ಬಂದು ಎಲಿ ತೊಗೊಂಡಿರಿ, ಎಲಿ ತೊಗೊಂಡು ಇಲ್ಲಿ ಅಡಿಕೆ ತೊಗೊಳಕತ್ತೀವಿ. ಮತ್ತೆ ನಾವಿಲ್ಲಿ ಹೂವಿಂದ ಬಂದು ಹ್ಞೂ ತೊಗೊಂಬಿಡು ಒಂದು ಕೆ ಜಿ.
एक किलो फेसबुक वाले.
ಹ್ಞೂ, ಫೇಸ್ಬುಕ್, ಯೂಟ್ಯೂಬ್ ರೀ, ಇನ್ಸ್ಟಾಗ್ರಾಮ್ ಎಲ್ಲ ಕಡೆನೂ ರೀ. ಹಾಂ ರೀ, ಹೆಂಗೆ ಕೆ ಜಿ ರೀ ಇವು?
ಇದು ಎಂಬತ್ತು, ಇದು ಐವತ್ತು.
ಹಾಂ ರೀ,
ಯಾವ್ದು ಕೊಡಿ ನಿಮ್ಗೆ? ಇದು ಕೊಡ.
ಅದನ್ನ ಕೊಡ್ರಿ, ಒಂದು ಕೆ ಜಿ ಕೊಟ್ಬಿಡ್ರಿ ಸಾಕು. ಇಲ್ಲಿ ನಮ್ಮ ಸುಲ್ತಾನಾಗ ಹೂವಿನ ಗುಚ್ಚ ಬೇಡದ್ರ ನೋಡೋದು ಬಾ ಮಮ್ಮಿ ಹಾಕೋ ಅಂತಂತ್ರಿ ಅಂತ್ರಿ. ಸಸ್ತಾ ಆಗ್ಯಾವ್ರಿ ಹೂವು, ಆದ್ರೆ ಈಗ ಬೇಡ ನಮಗೆ ಹೂವು.
सौ.
ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ ರೀ ನೋಡ್ರಿ ಇಲ್ಲಿ ಕರ್ ಕರ್ ಇದು ಮಾಡ್ತಾರೆ. ಹೆಂಗ್ರಿ ಅದ?
ಇದು ಎಪ್ಪತ್ತು ರೂಪಾಯಿ ರೀ.
ಹೌದ್ರಿ, ಸಸ್ತಾಗ್ಯಾವಲ್ರಿ ಹೂ ರೀ.
ಒಯ್ರಿ ಹಚ್ಕೊಡ್ತೀನಿ.
ಇಲ್ಲ, ಇನ್ನೆರಡು ದಿನ ಬಿಟ್ಟು ಬರ್ತೀವ್ರಿ, ಮದ್ವೆ ಐತ್ರಿ ಮನಿ ಒಳಗೆ, ಬರ್ತೀವ್ರಿ.
ಬರ್ರಿ, ಯಾವ್ದು ಬೇಕಾದ್ರೂ ಬರ್ರಿ, ಇದ ನಮ್ಮ ಅಂಗಡಿ ಮರೋ.
ಹ್ಞೂ, ಹಾಂ ರೀ ಹಾಂ ರೀ. ಚೇಂಜ್ ಆಗೈತಲ್ರಿ ಇದು, ಈಗ ಹೂವಿನ ಮಾರ್ಕೆಟ್ ಚೇಂಜ್ ಆತ್ರಿ.
ಹೌದ್ರಿ, ಅಲ್ಲಿದ್ದಿದ್ದು ಇಲ್ಲ ಆಗೈತಿ.
ಹಾಂ, ಈ ಕಡೆ ಆಗೈತಿ ಹೌದು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, thank you ರೀ, thank you. Hi. ಹ್ಞೂ, ಇಲ್ಲಿ ನಮ್ಮ ಅಪ್ಪರ ಮನೆ ಬಂದಿರಿ ನಾನು, ನಮ್ಮ ರೇಷ್ಮಾ ಅಪ್ಪರ ಮನ್ಯಾಗ ನಾಷ್ಟ ಮಾಡತ್ತೀನಿ ರೀ. ಈಗ ಇನ್ನೂ ಅಲ್ಲಿ ಹೋಗಿಲ್ರಿ ಆಚೆ ಕಡೆ, ನಾಷ್ಟ ಮಾಡಿ ಆ ಕಡೆ ಹೋಗನ್ರಿ. ಅದು ನಮ್ಮ ನಜ್ಮಾ ನೋಡಿ ಒಂದು ಹಾಕ್ಕೊಟ್ಟ ಉಪ್ಪಿಟ್ಟು. ಇಷ್ಟಕ್ಕೊಂದ ನಜ್ಮಾ, ಇಷ್ಟಕ್ಕೊಂದ?
ಸ್ವಲ್ಪ ಆಯ್ತು ತೋರಿ.
पान सुपारी पोला सब
ನಿಮ್ಮ ಅಕ್ಕ ಮಾಡ್ಯಾವಡ ಮುಂಜಾನೆ ಉಪ್ಪಿಟ್ಟು
ಹಾಂ, ಬೆಳಗ್ಗೆ ಏಳದ್ರೊಳಗ ನಾಷ್ಟ ಅವ್ರದ್ದು ರೆಡಿ. ಅದಕ್ಕೆ ಅನ್ಕೊಂತ ಬಂದಿದ್ದೆ ನಾನು ಸುತ್ತಾನಾಗ. ಇಲ್ಲೇನಾರ ಮಾಡಿರ್ತಾರ ಬಿಸಿ ಬಿಸಿ ಅದು ರೆಡಿ ಇರ್ತೈತಿ. ಉಂಡ ಬರ್ತೀನಪ್ಪ, ಉಂಡ ಬರ್ತೀನಪ್ಪ ನಾನು ಅಂತಂದು.
ಹಂಗ ಚೆನ್ನ ಮಟ್ಟ ಹಂಗ.
ನಜ್ಮಾ ಹೋಗ್ಬರ್ ತಗೋರು, ನಾನು ಅಲ್ಲಿ ಹೋಗಿ ದೇವ್ರಿಗೆ ಇವ್ರು ಮಾಡೋದು ಹೋದ ನಮ್ಮ.
ಹಲೋ.
ಇದು ಹೋಗಿದ್ದು ಹೆಲ್ಮೆಟ್ ಬಿಟ್ಟದಂತ್ರಿ ಸುಲ್ತಾನ್ ಇಲ್ಲಿ, ಅದಕ್ಕೆ ಮತ್ತೆ ಎ ಪಿ ಎಮ್ ಸಿಗೆ ಹೆಂಗೆ ಕರ್ಕೊಂಬಂದಾನ್ರಿ ಅವ.
ए ಕಾಡ ಕಮಾಯ್ಕತ್ತೆ
ಹ್ಞೂ ಆ ಅಡಿಕೆ ಎಲಿ ಹೂವು ಅದು ತೊಗೊಂಬಂದು ಹೋಗ್ಬರ್ ತಗೋರಪ್ಪ ನಾವು. ಹಾಂ ಹಾಂ ಲಗು ಲಗುನ ಹೋಗ್ಬರ್ತೀವಿ ತಗೋರಿ. ಚಲ್ ಬಾ. ಹ್ಞೂ ಇಲ್ಲಿ ಬಂದಿರಿ ನಾವು ಮನೆಗೆ ತೊಗೊಂಬಂದಾರಪ್ಪ.
ಪಾನ ನವದ
ಮತ್ತು ಬೆಳ್ಳುಳ್ಳಿನಾಗಿದ್ವು ಅಲ್ಲನೂ ಇದ್ದಿಲ್ಲಲ್ಲ, ಪೇಸ್ಟ್ ಅಂತ ಇದ್ದೇ ಇಲ್ಲ.
ಹೌದಾ?
ಅದಕ್ಕೆ ಅರ್ದಿಟ್ರಾತ ನಾವು ಒಂದು ಡಬ್ಬಿ ತುಂಬಿ ಅಂತದ್ದು. ಹ್ಞೂ ಕಟ್ಟೋದು ಬೇಡದಿಲ್ಲ, ಹಂಗೆ ಹಳಿ ಒಳಗೆ ಹಾಕಿ ಹಾಕಿರ ಒಂದೊಂದಿಷ್ಟು ಆ ಹೂ ರೀ.
हाँ रखा बिस्किट का
ಹ್ಞೂ ಹ್ಞೂ ರೀ.
ಅಂಬಡಿ ಕರೆ ಲಿಂಗೆ
ಅಂಬಾಡಿ ಇಲ್ಲಿ ಇಡ ಸುಲ್ತಾನ್, ಇಲ್ಲಿ ಒಯ್ಯಾಕ ದೇವ್ರಿಗೆ ಒಯ್ಯಾಕ ಅಂಬಾಡಿಯಲ್ಲಿ. ಇಲ್ಲಿ ನೋಡ್ರಿ ದೇವ್ರಿಗೆಲ್ಲ ರೆಡಿ ಮಾಡಿ ಇಡಾಕತ್ತೀವಿ ಹಿಂಗೆ ನೋಡ್ರಿ. ಇಷ್ಟು ಇಟ್ಟೀನಿ ರೀ, ಇನ್ನೂ ಏನು ಬೇಕೋ ಗೊತ್ತಿಲ್ಲ ನಂಗೆ. ನಮ್ಮಮ್ಮ ಬಂದು ಮಾಡ್ತಾರೆ ಅದನ್ನ ಉಳ್ಕಿದ್ದೆಲ್ಲ. ಅಂದ್ರೆ ನಮ್ಮ ಟೈಮ್ ಆತ್ರಿ ಈಗ. ಇದಕ್ಕೆ ಹೋಗ್ಬೇಕ್ರಿ ನಾವು ಇನ್ನೂ, ಇದು ಗಾಮನಗಟ್ಟಿಗೆ, ಗಾಮನಗಟ್ಟಿ ಕರೆಮ್ಮಗ ಅದೆಲ್ಲ ಅದೆಲ್ಲ ಹೋಗೋದೈತ್ರಿ.
ಕರೆಯಮ್ಮ
ಹಾಗಾಗಿ ಬಂದು ಮತ್ತೆ ಇದಕ್ಕೆ ಹೋಗ್ಬೇಕ್ರಿ, ಟ್ರಿಜರಿ ಪಲ್ಲಂಗ ಅದೆಲ್ಲ ನೋಡ್ಕೊಂಬರಾಕ್ರಿ. ಅತ್ತಾಗಿಂದ ಅತ್ತಾಗ ಕಳಿಸ್ತೈತಲ್ರಿ, ಹಾಗಾಗಿ ನಾವು ನೋಡಿಲ್ಲ, ನೋಡ್ಕೊಂಬರಕ್ಕೆ ಹೋಗ್ಬೇಕು ಈಗ ರೀ.
ಹೋನು ಹೋನು
ಹ್ಞೂ ಅದಕ್ಕೆ ಲೇಟ್ ಆಕೈತೆ ಅಂತ ನಾನು ಇಷ್ಟೆಲ್ಲ ರೆಡಿ ಮಾಡೀನಿ ರೀ. ನಮ್ಮ ಬಂದಿನಿ ಏನು ಹಾಕ್ಬೇಕು ಅದೆಲ್ಲ ಮತ್ತೆ ರೆಡಿ ಮಾಡಿ
ರೆಡಿ ಆತಾ ಮಮ್ಮಿ?
ಈ ತಬ್ರಕ್ ತರ್ಬೇಕ್ರೆ, ಸಕ್ರಿ ತಬ್ರಕ್ಕು ತಗೋಬೇಕು.
ಹ್ಞೂ ಓಮ್ ಹ್ಞೂ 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 ಇಟ್ಟು ಬರ್ತೀನಿ ತಗೋರಿ, ಇಟ್ಟು ಬರ್ತೀನಿ ತಗೋರಿ.
ಇದನ್ನೆಲ್ಲ ಹಂಗ ಇಡ್ಬೇಕು, ತಬ್ರಕ್ ಬಿಟ್ಟು ಬರಂಗಿಲ್ಲ. ಹ್ಮ್
ಎಲ್ಲ ದೇವ್ರಿಗೂ ಹಂಗೆ ಇಟ್ಟು ಬರೋದ್ರಿ ಅಷ್ಟುನ. ದೀಪ ಹತ್ತಿ ಮರ್ದಷ್ಟ ಸಕ್ಕರೆ ತಗೊಂಬರೋದು.
ಹ್ಮ್ ಎಲ್ಲ ದೇವ್ರಿಗೆ ದೀಪ ಹತ್ಮಾರ್ಗೆ ಉಸ್ಮಾನ್ ಶಾಲಿ ಇವ್ರಿಗೆ, ಆ, ಉಸ್ಮಾನ್ ಶಾಲಿಯವ್ರಿಗೆ ಸಕ್ಕರೆ ಹಾಕ್ಬೇಕಾಗಿತ್ತು.
ಹ್ಞೂ ತಗೋರಿಲ್ಲ ಒಂದು ಸಕ್ಕರೆ ಹಾಕಿ ನೋಡ್ರಿ.
ಹ್ಞೂ ಅಲ್ಲಿಟ್ಟು ಬಿಡೋದು.
ಮದ್ವಿಕಿನ್ನ ಮುಂಚೆ ಇದೆಲ್ಲ ಮಾಡ್ತಾರೆ ದೇವ್ರು.
ಹ್ಞೂ ದೇವ್ರು ಮಾಡ್ತಾರಮ್ಮ, ದೇವ್ರು
ಹ್ಞೂ ಎಲ್ಲ ಮಾಡೋದ್ವಿ.
ಎಲ್ಲ ದೇವ್ರಿಗೂನು
ಮಾಡೇ ಮುಂದಿನ ಕೆಲಸ ಮಾಡ್ತಾರ.
ಉಡಿ ತುಂಬೆ ಮುಂದ್ ಕೆಲಸ ಮಾಡೋದ್ವಾ ಎಲ್ಲ ದೇವ್ರಿಗೆ ಇವ ನೋಡ್ವಾ.
ಎಲ್ಲ ದೇವ್ರಿಗೂನು ಮಾಡ್ತಾರ್ರಿ. ಹ್ಮ್
ಎಲ್ಲಾರು ಎಲ್ಲಾ ದೇವ್ರಿಗೂ ಮಾಡ್ತಾರ ಎಲ್ಲಾರು.
ಹಾ, ಎಲ್ಲರೂ ಮಾಡ್ತಾರ.
ಹ್ಮ್ ನಾವಂತ ಅಷ್ಟಲ್ಲ, ಎಲ್ಲಾರು ಮೊದಲು ದೇವ್ರದ್ ಮುಗಿಸ್ಕೊಂಡ್ ಆಮೇಲೆ ಕಡೆ ಮದ್ವಿದು ಮಾಡ್ತಾರ.
ಮದ್ವೆ ಸ್ಟಾರ್ಟ್ ಮಾಡ್ತಾರ.
ಈಗ ನಮ್ಮ ಮನಿಯೊಳಗೆ ನಾಳೆಂತ ಮದ್ವಿ ಸ್ಟಾರ್ಟ್ ಆಯ್ತು, ಇವತ್ತು ನಾವು ದೇವ್ರ ತುಂಬ ದೇವ್ರ ಮಾಡ್ಬಿಡ್ತೀವಿ ಅದನ್ನ.
ಹ್ಞೂ
ಸೂಪರ್ ಮಾ.
बस होता नहीं वो
ಹಾ ಹ್ಮ್
ಆ ಸಕಿನ ಈ ಕಾಳು.
ಇಲ್ಲಿ ನಾವು ಹೋಗಕತ್ತೀವ್ರಿ ಸುಲ್ತಾನ್ ನಾನು ಕೂಡಿ. ಎಲ್ಲ ದೇವ್ರು ಮುಗಿಸ್ಕೊಂಡು ಎಷ್ಟೊತ್ತಿಗೆ ಬರ್ತೀವಿ ನೋಡಿ.
हेलमेट पकड़ लेना
ಹಾಂ ಇಲ್ಲಿ ನಾವು ನಮ್ಮ ಸುಲ್ತಾನ್ ಅವ್ರ ಮನೆ ಕಡೆ ಬಂದಿರಿ. ದರ್ಗಾಕ್ ಅದೆಲ್ಲ ಹೋಗಿ ಈಗ ಗಾ ಗಾಮನಗಟ್ಟಿಗೆ ಹೋಗ್ಬೇಕ್ರಿ. ಹೋಗೋಣಪ್ಪ.
हम्म
ಹ್ಞೂ ಎಷ್ಟು ದೊಡ್ಡದು ಮಾಡ್ಯಾರಲ್ಲ. ನಾವೀಗ ನೋಡ್ರಿ ಗಾಮನಗಟ್ಟಿ ಬಂದಿರಿ. ಇನ್ನಂತವು ಈಗ ಒಳಗೆ ದೇವಸ್ಥಾನಕ್ಕೆ ಹೋಗಿ ಬರನ್ರಿ. ಈಗ ಬಂದು ಹೋಗಾಕತ್ತೀವಿ ನೋಡ್ರಿ. ಮತ್ತೆ ನಾವು ನಮ್ಮ ಸುಲ್ತಾನ ಅಲ್ಲಿ ನಿಂತ್ಬಿಟ್ಟಾನೇನ್ರಿ. ಹ್ಞೂ ಈಗ ದರ್ಗಾಕ್ಕೆ ಹೋಗ್ಬೇಕ್ರಿ. ಮಮ್ಮೂಷಕಾದ್ರ ದರ್ಗಾ ಐತ್ರಿ ಇಲ್ಲಿ ಬರೀ ಕೊಪ್ಪ. ಹಿಂಗೆ ವಾಪಸ್ ಹೋಗೋ ಮುಂದೆ ಆತೈತ್ರಿ ಅದು, ಹಂಗೆ ಹೋಗೋದು.
ಇಲ್ಲಿ ನಾವು ದರ್ಗಾಕ್ ಬಂದೀವಿ ನೋಡ್ರಿ. ಈಗ ಈಗ ದರ್ಗಾಕ್ ಬಂದೀವಿ ನೋಡ್ರಿ. ನೋಡ್ರಿಪ್ಪ, ಇದು ಉಣಕಲ್ ಮೈಲಾರ ಗುಡಿ ರೀ. ಈಗ ಸಿದ್ದಪ್ಪ ಗುಡಿಗೆ ಹೋಗ್ಬೇಕ್ರಿ. ಎಲ್ಲ ಇಡೀ ಉಣಕಲ್ ದೇವರ ಮುಗಿದ್ರಿ. ಈಗ ಲಾಸ್ಟ್ ಗಾಯದುರ್ಗಮ್ಮ ಗುಡಿಗೆ ಹೋಗೋದ್ರಿ, ಸಿದ್ದಪ್ಪ ಗುಡಿಗೆ ಹೋಗಿ. ಬಾಪ ಹೋಗಂಬ. ಈಗ ಸಿದ್ದಪ್ಪ ಗುಡಿ ಬಂದೀವಿ ನೋಡ್ರಿ. ಬಂದಿವ್ರಿಪ್ಪ ನಾವು. ಟೈಮ್ ಒಂದು ಗಂಟೆ ಆತು, ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು ಮನೆ ಬಿಟ್ಟಾಗ ನಾವು. ಒಂದು ಹತ್ತು ಸುಲ್ತಾನ ಟೈಮ್.
ಹಲೋ
ಈಗ ನಾವು ಟ್ರೆಜರಿ ಪಲ್ಲಂಗ ಅದೆಲ್ಲ ನೋಡಕ್ಕೆ ಹೋಗ್ಬೇಕ್ರಿ ಈಗ.
ಹತ್ತ.
ಕಾರ
ಈಗ ಅಲ್ಲಿ ನಮ್ಮ ಅಪ್ಪಾರ್ ಬಂದ್ರಂತ್ರಿ, ಆಟೋ ಮಾಡ್ಕೊಂಡು ಹೋಗಿ ಟ್ರೆಜರಿ ಮತ್ತು ಪಲ್ಲಂಗ ನೋಡಿ ಬರನ್ರಿ. ಅಂದ್ರೆ ಅವು ಮನೆಗೆ ಬರಂಗಿಲ್ರಿ, ಆ ಕಡೆಯಿಂದ ಆಕ ಹೋಗ್ಬಿಡ್ತಾವ್ರಿ. ಹುಡುಗನ ಮನೆಗೆ ಕಳ್ ಕಳಿಸ್ಬಿಡ್ತೈತಲ್ರಿ, ಹಾಗಾಗಿ ನಾವು ನೋಡಿ ಬರ್ಬೇಕಂತಂದು ಹೋಗಾಕತ್ತೀವಿ ರೀ. ಹೋಗಿ ಬರ್ತೀವಿ ನೋಡ್ರಿಪ್ಪ. ಹ್ಞೂ ಹ್ಞೂ ಬಂದಾರೆ ನಮ್ಮ ಅಪ್ಪನ ಸುಮ್ಮನ್ನ.
ಅಮ್ಮ पतला का बैठना आगे पतला वाला बैठना
I hero ಮಕ್ಕ ನೋಡ್ರಿ ಅಲ್ಲಿ.
ಹಿಂಗ ನೋಡ್ತಾಳ ಆಕೆ.
कौन बैठना बैठ तो अंदर बैठ।
ಹೀರೋ ಗುಂಡು.
ನೀನ್ ಮುಂದೆ ಬರ್.
ನಾವು ಇಲ್ಲಿ ಟ್ರೆಜರಿ ಪಲ್ಲಂಗ ನೋಡಕ್ ಬಂದಿರಿ, ಆದ್ರ ಅದು ಅಂಗಡಿ ಗೊತ್ತು ಸಿಗೋಲ್ತ್ರಿ. ಹಂಗಾಗಿ ಮತ್ತು ನಮ್ಮ ದೊಡ್ಡ ಬಯ್ಯ ಫೋನ್ ಹಚ್ಚಾರ, ನಮ್ಮ ಸುಲ್ತಾನರ ಪಪ್ಪ ರೀ. ಇದೆಲ್ಲ ಅಷ್ಟು ಅದ ನೋಡ್ರಿ. ಇದು
ನಿಮಗೆ ಜಾರಂಗೆ
ಸಿಕ್ತ್ರಿಪ್ಪ ನಮಗೆ ಟ್ರೆಜರಿ ಪಲ್ಲಂಗ ಮಾಡ್ಸಕ್ಕೆ ಹಾಕಿದ್ರಿ. ನೋಡೋಣ ಹೆಂಗೆ ಮಾಡ್ಯಾರ ಏನಂತಂದು ಮತ್ತು ನಾವು ನೋಡ್ಬೇಕಲ್ರಿಪ್ಪ, ಹಂಗಾಗಿ ಬಂದ್ರಿ. ಇಲ್ಲದ ನೋಡ್ರಿಪ್ಪ ನಮ್ಮ ಸಹ ನಾನು ಟ್ರೆಜರಿ ಪಲ್ಲಂಗ ರೀ.
ನೀವೆಲ್ಲ ಬಾಕಿ ಹಾಕೊಂಡು ಬಿಡ್ತೇವೆ
ಬಿದ್ದ ನೀವು ಅದ್ರಲ್ಲಿ ಹಿಂದಿಂದ ನೀವೇ ಬೀಳ್ಸಾರ ಹಿಂದೆ ಬರಾಕತ್ತೀರಿ.
ದೀಟ ಕೈಯಲ್ಲಿ ಹಾಕ್ತಾಳ ಅಂತ ಎಲ್ಲೈತಿ.
ಎಲ್ಲದವೇನ್ರಿಪ್ಪ ನೋಡಂತಡ್ರಿ. ಇದು ಏನ್ರಿ ಇದನ್ನ ಹಚ್ಚಿಟ್ಟಾರಪ್ಪ ಅವ್ರು ಪಲ್ಲಂಗ ಕನ್ರಿ, ಇದು ಪಲ್ಲಂಗ ಇದು.
ಹ್ಞೂ ಪಲಂಗ जुड़ा है क्या?
ಹಾಂ ಅದು ಅನ್ರಿ ಅವು.
जुड़ा है नहीं?
ना जुड़े हुआ लेके आने टाइम जोड़ता हुआ हमने खराब कर दी हुआ।
वही क्या? अಯ್ಯೋ ತುಂಬ ಜುಡ.
ಇವು ಅಚ್ಚಕ ಈಚಕ ಇದು ಮಾಡವನ್ರಿ ಇವು.
मैं उनको बोला ना लेके जाते टाइम ये करता हूँ सब सब कर को।
ಹಾಂ
अब ये जोड़े ना है, रखने जगह नहीं
वही क्या?
ಚಂದ ಅದ ನೋಡ್ರಿಪ್ಪ.
होता वो खराब हो कर दी यहाँ तक पूरे उसके स्टैंड यहाँ
ಹ್ಞೂ
अलमारी कौन सा?
वहाँ है वो वो फैक्ट्री का तो है।
ನನ್ನ ಪಲ್ಲಂಗ ರೀ, ರಾಜಾರಾಣಿ ಪಲ್ಲಂಗ ಅಲ್ರಿ?
ಹ್ಞೂ
ಹಾಂ, ಬಾಕ್ಸ್ ಬಾಕ್ಸ್ ಪಲ್ಲಂಗ ಅಂತ್ರಿ.
नहीं बॉक्स है राजा ने बॉक्स बॉक्स।
ಬಾಕ್ಸ್ ಪಲಂಗ.
ಹಾಂ, ಇನ್ನ ಅದನ್ನ ಜೋಡಿಸಿಲ್ಲ ರೀ ಅವರು,
ಇಲ್ಲೊಂದು ಐತಿ.
ಹ್ಞೂ
ಜೋಡಿಸ್ಬೇಕಿನ್ನ.
ಜೋಡ್ಸಿಲ್ಲ, ಜೋಡ್ಸು ಇಲ್ಲ ಅದಾವ.
ಇಲ್ಲೆಲ್ಲ ಜೋಡ್ಸೋ ಇಲ್ಲೇ ಅದ ನೋಡಿ.
ಹ್ಞೂ मैं तो मैं सब भी रेडी कर रखे क्या क्या करूँ मैं।
ಹಾಂ.
नया रखते आप ऐसा।
छोड़ो यहाँ से गाड़ी क्या क्या करने के
ಚೆನ್ನಾಗದವ್ರಿ ಇವು. ನಮ್ಮ ಸೊಪ್ಯಾಗನು ಇಂಥವು ಕೊಟ್ಟಿದ್ರಿ, ಹಾಗಾಗಿ ಸಹನಾಗನ ಅದನ್ನ ಅದೇ ರೀತಿನ
इनो दो तारीख को भेजो कहते हम भी बोले ना वो।
वो है अब ये रेडी है नहीं।
ಮಾಡ್ಸಾಕತ್ತಿದ್ ನೋಡ್ರಿ.
तुम हूँ कहते शाम को भेजो।
हाँ मत कर छोड़ो शाम को
ಹ್ಞೂ
आज शाम को भेजती वो बोलने का रहीमान
नहीं तो सवेरे सवेरे बेच छोड़ेंगे।
ಅವರು ರೆಡಿ ಮಾಡಿಟ್ರೆ ಜಾಗ ಹಿಡಿತಾವಲ್ರಿ, ಮತ್ತೊಂದು ಮಾಡಕ್ಕೆ ಜಾಗ ಆಗಂಗಿಲ್ಲಲ್ಲ, ಹಾಗಾಗಿ ಅವರೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ತಾರೆ ಹಂಗ್ರಿ.
ಎಲ್ಲರಿಗೆ ಮಾತಾಡೀನಿ. ಬಾಗೇವಾಡಿ ನಾನು ನಿನ್ನೆ ಕೇಳ್ಬೇಕಂದ್ರೆ ನೆನಪು ಮಾಡಿಲ್ಲ, ಅವ್ರು ಕಳಿಸೀನಿ.
ಅಲ್ಲಿ ನಿಲ್ಸ್ಯಾರ ನೋಡ್ರಿ ಆ ಥರ ರೀ.
ಅವಂಗೂ ಒಂದು ವಾಟ್ಸಪ್ ಮಾಡಿ ಅವಂಗೂ ಕಳಿಸ್ತೇನೆ
ಮತ್ತೊಂದು ಮಾಡಕ್ಕೆ ನಮ್ಗೆ ಜಾಗ ಬೇಕಲ್ಲ ಅಂತಾರೆ ರೀ ಅವರು.
ಕಳಿಸ್ತೇನೆ ರೀ. ಹಾಂ, ಅವ್ ಚಟ್ನಿಗೆ ರೊಕ್ಕ ಹಾಕೇನ್ರಿ, ಅವಂಗ ರೊಕ್ಕ ಹಾಕೇನಿ.
ಈಗ ಅದ ನೋಡ್ರಿ ಆಕಿ ನಮ್ಮ ಸಹನಂದ ಪಲ್ಲಂಗ್ರಿ. ಈಗ ಅದು ಟ್ರೆಜರಿ ಬೇರೆ ಕಡೆ ಐತೆ ಅಂತ್ರಿ.
ಅವ ಇವತ್ತು ಯಾವ ಗಾಡಿಯಾಗ ಇಟ್ಟು ಕಳಿಸ್ತಾನೆ ಫೋನ್ ಮಾಡ್ತಾನೆ ಅಂದಾನ.
ಹ್ಞೂ ಈಗ ಅವ್ರು ಇದೊಂದು ಟ್ರೆಜರಿ ತೋರಿಸ್ತೀನಿ ತಡ್ರಿ ತಗದ ಅನ್ನಕತ್ತಾರ.
ನಾಳೆ ಸಾಯಂಕಾಲ ತಕ್ಕೊತೇನ್ರಿ.
ಅಂದ್ರೆ ನಮ್ಮ ಸಹನಾಗ ಇಂಥದಲ್ರಿ, ಅದು ಬೇರೆ ಮಾಡಿದ್ರಿ. ಖಾನ್ ಖಾನ್ ಇರ್ತಾವಲ್ರಿ ಆ ಥರ ಅಗಲಂದು ಟ್ರೆಜರಿ ಹಾಕಿದ.
ಏ ಹೇಳೇನ್ರಿ, ಡ್ಯೂಟಿ ಹಾಕ್ಸ್ಕೊಂಡ್ ಬರ್ತಾನಂತ ಚೆನ್ನಪ್ಪ. ನಾ ಡ್ಯೂಟಿ ಹಾಕ್ಸ್ಕೊಂಡ್ ಬರ್ತಾನೆ ಅಂದಾನ್ರಿ.
ಹ್ಞೂ ಬರ್ತೀನಿ ನೋಡ,
ಆಮಾ ಆಯ್ತು ಹಂಗ ಹೊಂಟ್ಲಲ್ಲ. हाँ ಜೊತೆಗೆ चल आतम बेटे चल हाँ आई
ಬರ್ತತೇನು ಅದಕ್ಕೆ ಅಮ್ಮ. ಅಯ್ಯ ಬರೋದಂತ ಬಿಡ್ರಿ. ಸುಲ್ತಾನ ಅದು ಬಂದು ಕಳ್ಸಾಕ್ ಬರತ್ತಿ ಅಪ್ಪ.
ಮತ್ತ ಅಕ್ಕಿನ ಹೌದ ನಮ್ಮವ್ವ ಏನು ಉಂಡಿಲ್ಲ ದುಡಾಕಿ
ಸುಲ್ತಾನ್ ಅದು ಬಂದೆ ಅಂದ್ರೆ ಯಾಕೆ ನಮ್ಮ ಮನ್ಯಾಗ ಊಟ ಇಲ್ಲನ್ರಿ, ಏನು ಉಂಟಿಲ್ಲ ಅಂತ ಬಿಡಕ್ಕೆ ಅಂದ್ರಿ.
ಅವ್ರ ಉಣ್ಸದ್.
ಪಲ್ಲಂಗ್ ಟೇಜರ್ ನೋಡಿ ಬಂದ್ರ ಮಮ್ಮಿ?
ಹ್ಞೂ ನೋಡಿ ಬಂದ್ವಿ, ಹೊಂದ್ಸಿಲ್ಲ ಇನ್ನವ್ರು.
ಹಾಂ
ಹ್ಞೂ ಹ್ಞೂ ಅಂದ್ರೆ ನಾವು ಇವತ್ತು ತೊಗೊಂಡು ಹೋಗ್ತೀವಿ ಅಂತಂದು ಹೇಳಿದ್ರಷ್ಟ ಅವ್ರು ಹೋದ್ ಹೊಂದಿಸ್ತಾರಂತವ್ರು, ಇಲ್ಲ ತಂದ್ರೆ ಹೊಂದ್ಸಂಗಿಲ್ಲ ಅಂತ. ಇವ್ರು ನಾಳೆ ಕೊಟ್ಟು ಕಳಿಸ್ತಾರ ಅದನ್ನ.
ಹಾಂ
ಹಾಗಾಗಿ ಇವ್ರು ಹೇಳಿಲ್ಲ, ನಾಳೆ ಹೇಳಿದ್ರೆ ನಾಳೆ ಹೋಯ್ತೀವಿ ಅಂತ ಹೇಳಿದ್ರ ಆತು ಬಿಡು ಅಂತಂದು ಇವ್ರು ಸುಮ್ಮನೆ ಕರ್ಕೊಂಡು ಹೋಗ್ಯಾರ. ಅಲ್ಲೇನು ಹೊಂಚೇ ಇಲ್ಲ ಮೇನ.
ಹ್ಞೂ
ಅದು ಟ್ರೆಜರಿನೂ ಇಲ್ಲ ಅಲ್ಲಿ, ಟ್ರೆಜರಿ ಬೇರೆ ಕಡೆ ಇತ್ತಂತದು.
ಹೌದಾ?
ಹ್ಞೂ ಖಾನ್ ಖಾನಿದು ಸಪ್ಯಾಪ ಕೊಟ್ಟೈತಲ್ಲ ಅಂತದ ಅದು ಖಾನ್ ಖಾನಿ ಖಾನ್ ಖಾನಿ ಟ್ರೆಜರಿ ಅದು.
ಹ್ಞೂ ಹ್ಞೂ
ಅಂದ್ರೆ ಅರ್ಬಿ ಭಾಳ ಹಿಡಿದಂತ ಅದು ಬಟ್ಟಿನ ಅಂತ ಅದು ತೊಗೊಂಡಾರ ಅವ್ರನ್ನ.
ಹಾಂ ಹಾಂ
ಪಲ್ಲಂಗನು ಮಸ್ತ್ ಐತಿ, ರಾಜಾರಾಣಿ ಪಲ್ಲಂಗ ಮಸ್ತ್ ಐತಿ ಬ.
ಹ್ಞೂ
ಹೊಂಚಿಲ್ಲ ಅಂತಂದ್ರೆ ಹಂಗೆ ಇಟ್ಟಾರ, ಮುಡ್ಸುದ್ದೈತಿಮ್ಮ.
ಹ್ಞೂ ಚಲೋ ಆತು ಬಿಡು.
ಹ್ಞೂ ಚಲೋ ಐತಿ ಅದು. ಶಾಂತ ನೋಡಿ ಬಂದೀವಿ ನಾವು ಹೋಗಿ.
ಹ್ಞೂ
ಮಟನ್ ತೊಗೊಂಬಂದ್ವಿ ಬರೋ ಮುಂದೆ.
ಹೌದಾ?
ಹ್ಞೂ
ಅದು ಚಲೋ ಆತಲ್ಲ ತಿನ್ನೋರಿಗೆ.
ಮಟನ್ ತೊಗೊಂಬಂದ್ವಿ. ನನಗೆ ಬೆಳಗ್ಗೆದ್ದ ಹೊಟ್ಟೆ ಭಾಳ ಹಸ್ತದ ಬಿಡುತ್ತವ ನನಗೆ.
ಹ್ಞೂ
ಅಮ್ಮ ಏ ಇಲ್ವಾ ನಾನು ಮಾಡೇ ಕೊಡ್ರಿ ಅನ್ಕೊಂತ ಬಂದ್ರೆ ಅವರು ರಿಕ್ಷಾದೊಳಗಿಂತ ಹ್ಞೂ ಅನ್ಕೊಂತ ಬಂದೆ ನಾನು.
ಹ್ಞೂ
ನನಗೆ ಹೊಟ್ಟೆ ಹಸ್ತಾರೆ. ಮತ್ತು ನಾವು ಉಣ ಮುಂದೆ ಕೇಳಿದವ್ರಿಗೆ ಹಾಕ್ಯಾಂಬರ್ಲಮ್ಮ ಅಂತಂದು, ಇವ ಹಾಕ್ಯಾಂಬಂದು ಕೊಟ್ಬಿಡಿ ಏನ್ರ ಅಂದ್ರೆ, ನೀನ ಮಾಡಿದ್ದ ಅಡುಗೆ ಕೊಟ್ಟೀಗ ಊಟ ಮಾಡಿ ಮಕ್ಕೊಂಡ್ರೆ ಅದಕ್ಕೆ ಸಂಜೆ ಮುಂದೆ ಮಾಡಿದ್ರೆ ಆತಂದು ಬಿಡ ಅಂತಂದು ಬಿಟ್ಟೆವ ನಾನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಾಯಂಕಾಲ ಮಾಡೋಣಂತ ಅದಿಲ್ಲ.
ಆಯಿತು.
ಅವ್ರಿಗೆ ಒಂದು ಸ್ವಲ್ಪ ಏನ್ರ ಅಂತ ಇದ್ರೆ ನಮ್ಮಮ್ಮ ಹೊಟ್ಟೆ ತುಂಬೋದ್ರಿ. ಇದು ಬೇಳೆ ಸಾರು ಅನ್ನ ಪಲ್ಯ ಅಂದ್ರೆ ಅದು ಎಷ್ಟು ರುಚಿಯಾಗಿತ್ತವ.
ಚಲೋ ಆಗೈತೆ ಅನ್ನ ಸಾರು ಪಲ್ಯ.
ನಾನು ಹೊಟ್ಟೆ ತುಂಬ ಊಟ ಮಾಡಿದೆ ನೋಡ ನಾನು.
ಹಾಂ, ನಾನು ಬೆಳಗ್ಗೆನ ತಿಂದಿದ್ದು,
ಹ್ಞೂ ನೀನು ರಾತ್ರಿ ರೊಟ್ಟಿ ಉಂಡು ಈಗ ಅನ್ನ ಉಂಡೆ ಉಂಡು ಹೋಗು ಬಾಂಡೆ ತಿಕ್ಕೊಂಬರ್ನ.
ಆಮೇಲೆ ಅಂತೀನಿ.
ಅಯ್ಯೋ ಊಟ ಮಾಡಿಬಿಡು ಹೋಗೋಣ.
ಹ್ಞೂ ಇಲ್ಲ.
ಸೀರೆ ಹೋದನ್ ಮತ್ತೆ ಹೋಗಿಲ್ಲ, ಇವತ್ತು ವಿಡಿಯೋ ಮಾಡ್ಬೇಕಾಯ್ತದ. ಈಗ ಮಟನ್ ಸಾರು ಮಾಡೋಣ್ರಿಪ್ಪ. ಅರ್ಧ ಕೆ ಜಿ ಮಟನ್ ತೊಗೊಂಬಂದಿದ್ವಿ ನಾವು ಅಲ್ಲಿ ಟ್ರೆಜರಿ ಪಲ್ಲಂಗ ನೋಡೋಕೆ ಹೋಗಿದ್ವಲ್ರಿ. ವಾಪಸ್ ಬರುವಾಗ ಎಲ್ಲರೂ ತೊಗೊಂಡ್ರಿ, ಸುಮ್ಮನ್ನು ತೊಗೊಂಡು ಹೋದ್ರಿ, ಮತ್ತು ನಮ್ಮ ಅಪ್ಪನೂ ತೊಗೊಂಡ್ರು, ಮತ್ತು ನಾವು ತೊಗೊಂಡಿವ್ರಿ. ಅರ್ಧ ಕೆ ಜಿ ತೊಗೊಂಬಂದು ಅದು ಅಮ್ಮ ಮಧ್ಯಾಹ್ನ ಮಾಡೋಣಕೈತ್ರಿ, ಟೈಮ್ ಇದ್ರಲ್ರಿ, ಹಾಗಾಗಿ ಮಾಡಲಿಲ್ಲ. ಈಗ ಇದಕ್ಕೆ ಅದನ್ನ ತೊಳೆದು ಅರ್ಶಿನ ಪುಡಿ ಉಪ್ಪು ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಕುದಿಸಿ ತೊಗೊಂಬಿಡೋಣ ರೀ, ಆಮೇಲೆ ಮಸಾಲೆ ಹಾಕ್ತೀನಿ ರೀ. ಅದು ಮಟನ್ದು ಸಿಟಿ ಆತ್ರಿ, ಅದನ್ನ ಬಂದ್ ಮಾಡಿದೆ. ಬಂದ್ ಮಾಡಿ ಚಹಾ ತೊಗೊಂಡು ಹೋಗ್ಬೇಕ್ರಿ ಅಮ್ಮಾಗ. ಇವು ಇಲ್ಲ ಅಂತ ಹಾಳಿರಿ, ಜಿಂಗೆ ಅವು ಕಟ್ಕೊಡಂತ ಹಾಳಿಲ್ಲ ಅಂತ್ರಿ. ಅವ್ನು ತೊಗೊಂಬರ್ವ ಅಂದ್ರೆ ಹ್ಞೂ ಒಂದು ಮತ್ತು ಹಂಗೆ ಚಾನು ಕೊಟ್ಟು ಹಾಕಿ ಹೋದ್ರಾತಂತಂದು ಚಾನು ಮಾಡಾಕಿಟ್ಟೀನಿ ರೀ. ಈಗ ನಾನು ಹೋಗಿ ಅಮ್ಮಗ ಚಹಾ ಕೊಟ್ಟು ಬಂದಿರಿ ನಾನು.
ಪಾನಿಪುರಿ ಖಾಲಿ.
ಏನು ಮಾಡತ್ತೀರಿಪ್ಪ?
ಏ ಸಾಕು ಬಿಡೋಣ, ಯಾಕೆ ಆಲೂಗಡ್ಡೆ ಅಷ್ಟು ಚಕತ್ತಿದ್ದಿ?
ಅರ್ಶ್ಯಾಗ ಆಲೂ ಹಾಕ್ಬೇಕಲ್ಲ.
ಇಲ್ಲ ಈಗ ಹೊಕ್ಕಿ ಹೊಕ್ಕ ಹೋಗಂದ್ರಿ ನೀನು ಅಪ್ಪ ಕುಡಿ. ಇಲ್ಲಿ ಕೊತ್ತಂಬರಿ, ಹಸಿಕಾಯಿ ರೀ, ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಮೆಣ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕೀನಿ ರೀ, ಯಾಕಂದ್ರೆ ಖಾರ ಭಾಳ ಅದಾವ ಇವು. ಹಾಕಿ ಸ್ವಲ್ಪ ಹುರಿದು ಎಣ್ಣೆ ಹಾಕಿ ಇಳಿಸ್ಕೊಂಡು ಮಿಕ್ಸಿ ಹಾಕ್ತೀನಿ ರೀ. ಇದೊಂಥರ ಗ್ರೇವಿ ಡಿಫ್ರೆಂಟ್ ಆಕೈತಿ, ಹಿಂಗೆ ಥರ ಹುರಿದು ಮಾಡಿದ್ವಿ ಅಂತ ಹೇಳಿದ್ರೆ ಟೇಸ್ಟ್ ಆಗತ್ತೆ ರೀ ಇದು.
ನಾನಿಲ್ಲಿ ಎಣ್ಣೆ ಬಿಸಿ ಮಾಡಕ್ಕಿಟ್ಟೇನಿ ರೀ. ಮಮ್ಮಿದಿಲ್ಲಿ ರೊಟ್ಟಿ ರೆಡಿ ಆಗತೈತಿ.
ಹ್ಞೂ ರೊಟ್ಟಿ ಹಾಕತ್ತೀನಿ.
ನಂದು ಎಣ್ಣೆ ಬಿಸಿ ಯಾಕೆ ಆಗತೈತಪ್ಪ ಅಂತ ಹೇಳಿ ನಾವು ಪಾನಿಪುರಿ ಮಾಡ್ಕೊಳತ್ತೇವೆ ರೀ, ಸ್ಪೈಸಿ ಸ್ಪೈಸಿ.
ಹ್ಞೂ
ಆಗಲೇ ಆಲೂಗಡ್ಡೆ ಅದೆಲ್ಲ ರೆಡಿ ಆಗೈತೆ ರೀ ಇಲ್ಲಿ. ಆಲೂಗಡ್ಡೆ ಆಮೇಲೆ ಸ್ಪೈಸಿ ಪಾನಿಪುರಿ. ಸ್ಪೈಸಿ ಇಲ್ರಿ, ನಮ್ಮ ಮನ್ಯಾಗ ಯಾರೂ ಖಾರ ತಿನ್ನಲ್ಲ, ಹಂಗೆ ನಾರ್ಮಲ್. ಅದು ವಿಡಿಯೋದೊಳಗೆ ನೋಡತ್ತಿದ್ದನ್ರಿ, ತಿನ್ಬೇಕು ಅನ್ನಿಸ್ತಾ ಹಂಗಾಗಿ ಮಾಡತ್ತಿ.
ಹ್ಞೂ ಚಲೋ ಮಾಡಾಕತ್ತೀರಿ ಬಿಡು.
ನಮ್ಮ ಮಮ್ಮಿಗೂ ಪಾನಿಪುರಿ ಅಂದ್ರೆ ಇಷ್ಟ ರೀ.
ಹ್ಞೂ ಪಾನಿಪುರಿ ಯಾರಿಗಿಷ್ಟ ಇಲ್ಲ?
ಹ್ಞೂ, ಅದಂತೆ ನಾನು.
ಎಲ್ಲರಿಗೂ ಇಷ್ಟ ಪಾನಿಪುರಿ.
ಹ್ಞೂ, ಮತ್ತು ನಮ್ಮ ನಿವೇದಿತ ಅಂಟಿಯವ್ರು ಫೋನ್ ಹಚ್ಚಿದ್ರಿ, ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ.
ಹ್ಞೂ ಹ್ಞೂ ಅಯ್ಯೋ ಅವರು ನಮ್ಮನ್ನ ಮರ್ತಾ ಬಿಟ್ರಿ ಮರ್ತಾ ಬಿಟ್ರಿ ಅಂತಾರಮ್ಮ ಅವರು.
ಹ್ಞೂ
ಹ್ಞೂ ನಾವು ಮರ್ತಿಲ್ರಿಪ್ಪ, ಈ ಮಿಕ್ಸಿ ಹಿಡಿದು ಸರ್ತ್ಕೊಂಡ್ ನಿಮ್ ನೆನಪಾಕೈತ್ರಿ ನಮ್ಗೆ.
ಹ್ಞೂ
ಹಾಂ, ನಮ್ಮ ನಿವೇದಿತಾ ಮೇಡಮ್ ಅವ್ರು ಕೊಡ್ಸಿದ್ದು ಕೊಡ್ಸಿದ್ದು ಅಂತೇಳಿ ಅಂದ ಅಷ್ಟು ಮಿಸ್ ಮಾಡ್ಕೊಂತೀರಿ. ಮೊನ್ನೆ ಬರ್ತಡೇ ಒಳಗೆ ಅಷ್ಟು ನೆನ್ಸಿದ್ವಿ ನಾವು ನಿಮಗೆ ರೀ. ಆರಿಫ್ ಅಂದ ಅರ್ಷಿ ಅಂದಿದ್ದಾಗ ರೀ, ಆಸಿಫ್ ಅಂದಿದ್ದಾಗ ಅರ್ಷಿ ದಿನ ಮುಂದೆ ಐತ್ರಿ. ಮತ್ತು ನಜ್ಮನ್ ಮಗಳಂದ್ರೆ ಭಾಳ ಇಷ್ಟ ಅಂತ ಅವ್ರಿಗೆ.
ಹ್ಞೂ
ಅಲ್ಲಿ ಹೋಗಿದ ಮೇಲೆ ಮಾತಾಡ್ಸ್ರಿ ಅಂತಂದ್ರ ಹ್ಞೂ ರೀ ಅಂತಂದು ಹೇಳಿನಿ. ಅಲ್ಲಿ ಹೋಗಿದ ಮೇಲೆ ಫೋನ್ ಹಚ್ಚ ಅಂತ ಮಾತಾಡ್ತಾರಂತಾರ ಆಕಿ ಜೋಡಿ, ಹೀರಮ್ಮನ ಜೋಡಿ.
ಹಾಂ ಹಾಂ ಆಯ್ತು. ಹ್ಞೂ ಹ್ಞೂ
ಹೀರಮ್ಮ ಅಂದ್ರೆ ಭಾಳ ಇಷ್ಟ ಅಂತಾರಿ.
ಅವ್ರು ಬಂದಾಗ ಹೀರಾ ಮೀಟಿದ್ಲು.
ಹಾಂ, ಸಣ್ಣದಿತ್ತು.
ಹ್ಞೂ
ಈಗ ಏನು ಮಾತಾಡ್ತಾಳ್ರಿ ಈಕಿ, ಹೆಂಗೆ ಆಗ್ಯಾಳ ಈಕಿ ಅಂತಾರ.
ಹ್ಞೂ
ಹೌದು ನೋಡ್ರಿ ಮೇಡಮ್, ಹಾಗೆ ಆಯ್ತು ಗುಂಡಮ್ಮ ಅಂತಂದೆ. ಗುಂಡಮ್ಮ ಅವರು ಗುಂಡಮ್ಮ ಅಂತಾರೆ ಈಕಿ.
ಹ್ಞೂ
ಹ್ಞೂ ನಿಮ್ಮ ಮನೆ ಹೀರೋಯಿನ್ ರೀ ಈಕಿ ಅಂತ. ಹೌದು ನೋಡ್ರಿ ಅಂದೆ.
ಚಂದ ಅದಾಳಿಗೆ ಕಸ್ಟಮರ್ ಐತೆ.
ಹ್ಞೂ ದೊಡ್ಡ ಅದವಲ್ಲ ರೀಪ, ದೊಡ್ಡ ದೊಡ್ಡ ಅದವಲ್ಲ ಪಾನಿಪುರಿ.
ಹಾಂ, ದೊಡ್ಡ ಅದು ನೋಡಿ, ಈಗ ತಕೊಂಬಿಡೋದು ಹಿಂಗೆ. ಸ್ವಲ್ಪ ಕೆಂಪಗಾದಾಗನ ತಕೋಬೇಕು ಮಮ್ಮಿ ಅವು.
ಹ್ಞೂ ಎಲ್ಲ ಹೊತ್ತು ಬಿಡ್ತಾವಲ್ಲ ಅವು.
ಹೊತ್ತಲ್ಲವು ಮೆತ್ತಗಾಕವು ವೈಟ್ ಇದ್ದಾಗ ತಕೊಂಬಿಟ್ರ.
ಹ್ಞೂ ಹೌದನ?
ಹಾಂ, ಹೊತ್ತು ಬಿಡ್ತಾವಲ್ಲ.
ಹ್ಞೂ ಹ್ಞೂ ಮತ್ತು ಹೊಳ್ಯಾಡ್ಸ್ಬೇಕೇನಂದು ಬೆಳ್ಳಗೈತೆ ನೋಡೋದು.
ಇಲ್ಲ, ಹಂಗೆ ಒಂದು ಸೈಡ್ ಇದು ನಡಿತೈತಿ.
ಹ್ಞೂ ಹ್ಞೂ
ಪೂರಾ ಬೆಳ್ಳಗಿದ್ದಾಗ ಡೈರೆಕ್ಟ್ ಜಲ್ದಿ ತೆಗೆದು ಬಿಡ್ತಾರೆ ನೋಡ.
ಹ್ಞೂ
ಹಂಗೆ ತೆಗೆದ್ರೆ ಏನಕ್ಕವು ಆಮೇಲೆ ಎಲ್ಲ ಅಪಚಿ ಆಗ್ಬಿಡ್ತಾವ.
ಹ್ಞೂ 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 ಅಪ್ಪಾಚಿ ಮಾಡ್ಬಿಡ್ವಾ, ಚಲೋತ್ನೆ ಮಾಡು. ಏ ಆಸಿಪ, ಎಲ್ಲಿ ಹೊಂಟಿ? ಪಾನಿಪುರಿ ಮಾಡಾಕತ್ತಾರ ಬಾ ಅವ್ರು.
ಕರಿಯೋದು ಜರ್ರ ತಿತ್ತೇನೆ ನಿನಗೆ ಹೋಗ್ತಿದ್ದವ
ಹೌದು, ಕರಿಯೋದು ಜರ್ರತ್ತಿತ್ತನಂದ್ರೆ ಹ್ಞೂ ಮತ್ತೆ ಬೇಡನ ನೋಡು.
ಬಂತ ಆಮೇಲೆ ನಾನು ತೆಗೆದಿಟ್ಟು ಸಣ್ಣ ಹಾಕೊಂಡೇನೆ, ಹೆದಿಮ್ ಹೆದಿಮ್ ಹಾಕೊಂಡಿಲ್ಲ ನೋಡ್ರಿ, ಬೈಯತ್ತಾರ. ಅದು ಸ್ಪೈಸಿ ಸ್ಪೈಸಿ ಪಾನಿಪುರಿ ಬಂತು. ಬರ್ರಿ ಮಮ್ಮಿ, ನೀವು ಹಾಕೊಂಡ.
ನೀವು
ನಂಗೆ ತಿನ್ಬೇಕು ಅನ್ಸಾತಿತ್ತದು, ಹಂಗಾಗಿ ಮಾಡ್ಕೊಂಡೆ ನಾವು.
ತಿನ್ ತಿನ್.
ಇವ ಪಾನಿಪುರಿ ಅಂತೂ ಬಾಯೆಲ್ಲ ಉರಿಯಾಕತ್ರಿಪ್ಪ ನನ್ನ ನ್ಯಾಲ್ಗೆಲ್ಲ.
ಇನ್ನ ಕಡಿಮೆ ಆಗ್ಯದ ಸ್ಪೈಸಿ.
ಇವ ಅಷ್ಟು ಖಾರನ ಮಾಡೋದು?
ಖಾರ ಆಗೈತಾ?
ಹ್ಞೂ, ಯಾಕೆ ನಮಗೆ ಯಾಕೆ ಅಷ್ಟು ಖಾರ ತಕತೈತೇನ? ಮೂಡ್ಗಳಿಗೈತೆ ಏನೈತೆ ಏನು ಖಾರನ ಜಾಸ್ತಿ ಆಗೈತೆ? ಖಾರ ಆಗೈತೆ ಅರ್ಶಿ ಅದಿಲ್ಲ, ಬಾಯೆಲ್ಲ ಉರಿ ಆಗೈತೆ ನನಗೆ, ಅದಕ್ಕಂದೆ. ಚಲೋ ಆಗೈತೆ, ಅದ್ರ ಟೇಸ್ಟ್ ಆಗೈತಿ. ಖಾರ ಖಾರ ಅಂದ್ರೆ ಹೋಗಂಗಿಲ್ಲ ಇವ. ಅದನ್ನಷ್ಟು ಹಾಕೊಂಡ್ಬಿಡ್ತೇನೆ ನೀನು.
ಸಾಕು.
ಈಗ ನಮ್ದೆಲ್ಲರೂ ಊಟ ಆತ್ರಿ. ನಮ್ಮ ಮರ್ಷಿ ನೋಡ್ರಿ ಮನ್ಕೊಂಡ್ರಿ ಇಲ್ಲಿ. ಬಂದು ಊಟ ಮಾಡಿ ಗುಳಿಗೆ ಔಷಧ ತೊಳಕತ್ರಿ. ಆಸಿಫ್ನ ಸಾಯಂಕಾಲ ಉಳಿದ ಆರಿಪ ವಾಕಿಂಗ್ ಮಾಡಕ್ಕೆ ಹೋಗ್ಯಾರ ಹೊರಗೆ.